ನೀವು ಮಾಡುವಂತಹ ಚಪಾತಿ ಹೂವಿಗಿಂತಲೂ ಮೆದುವಾಗಬೇಕಾ, ಹಾಗೆಯೇ ಪಲ್ಯ ಚಟ್ನಿ ಸಾಗು ಇಲ್ಲದೆ ಚಪಾತಿ ತಿನ್ನುವಂತಿರ್ಬೇಕಾ? ಹಾಗಾದರೆ ಈ ಡಿಫ್ರೆಂಟ್ ಆಗಿರುವಂತಹ ಚಪಾತಿ ರೆಸಿಪಿಯನ್ನು ಒಂದ್ಸರಿ ಟ್ರೈ ಮಾಡಿ. ಹಲೋ, ನಮಸ್ತೆ ಎಲ್ರಿಗೂ. ಅದೇ ನಾರ್ಮಲ್ ಆಗಿರುವಂಥ ಚಪಾತಿಯನ್ನು ದಿನ ತಿಂದು ತಿಂದು ಬೇಜಾರಾಗಿದ್ದರೆ ಇವತ್ತೊಂದು ಡಿಫ್ರೆಂಟ್ ಆಗಿರುವಂಥ ಚಪಾತಿ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೇನೆ. ಇದರಿಂದ ಇನ್ನೊಂದು ಏನು ಅಂತಂದರೆ ನಿಮಗೆ ಚಪಾತಿ ಕೂಡ ತುಂಬ ಮೆದುವಾಗಿ ಬರುತ್ತೆ, ತುಂಬ ಸಾಫ್ಟಾಗಿ ಬರುತ್ತೆ. ತುಂಬ ಜನ ನನಗೆ ಕಂಪ್ಲೇಂಟ್ ಮಾಡ್ತಾಯಿದ್ರು, ಏನೇ ಟ್ರೈ ಮಾಡಿದರೂ ಚಪಾತಿ ಮೆತ್ತಗಾಗಲ್ಲ ಅಂತ. ಈ ಡಿಫ್ರೆಂಟ್ ಆಗಿರುವಂಥ ಚಪಾತಿ ಒಂದ್ಸರಿ ಟ್ರೈ ಮಾಡಿ, ಖಂಡಿತವಾಗ್ಲೂ ನೀವು ತುಂಬ ಇಷ್ಟಪಡ್ತೀರಾ. ಏನಂತಂದರೆ ಇದಕ್ಕೆ ಒಂದು ಸ್ವಲ್ಪ ಕಾಯಿ ಮತ್ತು ನಾವು ಬೆಲ್ಲನ ಹಾಕಿ ಮಾಡುವಂಥದ್ದು ತುಂಬ ರುಚಿಯಾಗಿರುತ್ತೆ, ಸಿಹಿಯಾಗಿರುತ್ತೆ ಕೂಡ. ಅದರಿಂದ ಇದನ್ನ ತಿನ್ನೋದಕ್ಕೆ ನಮಗೆ ಪಲ್ಯ ಆಗಲಿ ಚಟ್ನಿ ಸಾಗು ಏನು ಬೇಕಾಗಲ್ಲ, ಹಾಗೆಯೇ ಸ್ವಲ್ಪ ತುಪ್ಪ ಸವರ್ಕೊಂಡು ಹಾಗೆಯೇ ತಿನ್ಬೋದು. ಇನ್ನೊಂದು ಏನು ಅಂತಂದರೆ ಮಕ್ಕಳಿಗೆ ನಾವು ಲಂಚ್ ಬಾಕ್ಸಿಗೆಲ್ಲ ಮಾಡಿಕೊಡೋದಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂತಂದರೆ ಹಾಗೆಯೇ ತಿನ್ಬೋದು, ಸಿಹಿ ಇರೋದ್ರಿಂದ ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ. ಒಂದ್ಸರಿ ಈ ರೆಸಿಪಿನ ಟ್ರೈ ಮಾಡಿ, ತುಂಬ ಅಂತಂದರೆ ತುಂಬ ಸುಲಭ ಇದೆ, ಜಾಸ್ತಿ ಟೈಮ್ ಕೂಡ ಬೇಕಾಗಲ್ಲ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ. ಕಾಯಿ ಬೆಲ್ಲದ ವಿಶೇಷವಾಗಿರುವಂಥ ಚಪಾತಿಯನ್ನು ಮಾಡೋದಕ್ಕೆ ನಾನು ಒಂದು ಬೌಲಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೇನೆ. ಹಾಗೆಯೇ ಅರ್ಧ ಬೌಲಷ್ಟು ಕಾಯಿ ತುರಿ, ಇದಕ್ಕೆ ಒಂದು 3 ಚಮಚದಷ್ಟು ಬೆಲ್ಲದ ಪುಡಿ ಬೇಕಾಗುತ್ತೆ. ಬೆಲ್ಲ ತುಂಬ ಜಾಸ್ತಿ ಹಾಕೋದು ಬೇಡ, ಅಂಟು ಬೆಲ್ಲ ಇದ್ರೆ ನಿಮಗೆ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸೊ ಸಕ್ಕರೆನ ಹಾಕೋಬಹುದು, ಬೆಲ್ಲ ಪುಡಿ ಇದ್ರೆ ತುಂಬಾನೇ ಸುಲಭವಾಗಿ ಮಾಡ್ಬೋದು. ಬೆಲ್ಲ ಮತ್ತೆ ಕಾಯಿ ತುರಿಯನ್ನ ಒಂದು ಮಿಕ್ಸಿಗೆ ಹಾಕಿ ಸ್ವಲ್ಪ ರುಬ್ಬಿಟ್ಟು ಈ ತರ ಮಾಡ್ಕೊಂಡು ಇಡ್ಬೇಕಾಗುತ್ತೆ, ಅಂದ್ರೆ ಪುಡಿ ಮಾಡ್ಕೊಂಡು ಇಟ್ಕೋಬೇಕಾಗುತ್ತೆ. ಈಗ ಒಂದು ಪಾತ್ರೆಗೆ ನಾವು ಗೋಧಿ ಹಿಟ್ಟನ್ನು ಹಾಕೊಳ್ಳೋಣ. ಹಾಗೆಯೇ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ನೀವು ನೀರೆಲ್ಲ ಹಾಕೋದಕ್ಕಿಂತ ನೀವು ಉಪ್ಪು ಹಾಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ತುಂಬಾನೇ ಚೆನ್ನಾಗಿ ಉಪ್ಪು ಮಿಕ್ಸ್ ಆಗುತ್ತೆ. ಇಲ್ಲಾಂದ್ರೆ ನೀರಿಗೆ ಉಪ್ಪು ಹಾಕಿನೂ ಕೆಲವರು ಮಿಕ್ಸ್ ಮಾಡ್ತಾರೆ. ಇವಾಗ ಈ ಕಾಯಿ ಮತ್ತೆ ಬೆಲ್ಲದ ಪುಡಿ ಇರುತ್ತಲ್ವ, ಅಂದ್ರೆ ನಾವು ರುಬ್ಬಿಟ್ಟಿಟ್ಟಿದ್ವಲ್ವ, ಅದನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂಟು ಬೆಲ್ಲ ಆದ್ರೆ ನಾನು ಮತ್ತೆ ಹೇಳ್ತಾ ಇದ್ದೇನೆ, ನಮಗೆ ಚಪಾತಿ ಸರಿಯಾಗಿ ಮಾಡಕ್ ಬರಲ್ಲ. ಪುಡಿ ಬೆಲ್ಲ ಆದ್ರೆ ತುಂಬಾ ಒಳ್ಳೇದು. ಗಟ್ಟಿ ಬೆಲ್ಲನ ನೀವು ಪುಡಿ ಮಾಡ್ಕೊಂಡು ಹಾಕೋಬಹುದು, ಇಲ್ಲ ಅಂದ್ರೆ ನೀವು ಸಕ್ಕರೆನ ಹಾಕೊಳ್ಳಿ, ತೊಂದರೆ ಇಲ್ಲ. ಅಂದ್ರೆ ರುಬ್ಬುವಾಗ್ಲೇ, ಕಾಯಿ ರುಬ್ಬುವಾಗ್ಲೇ ಸಕ್ಕರೆನ ಹಾಕೊಂಡು ರುಬ್ಬೋದು. ಒಂದು 3ರಿಂದ 4 ಸ್ಪೂನ್ ಅಷ್ಟು ಸಾಕು. ಈಗ ನಾನು ನೀರನ್ನು ಹಾಕೊಂಡು ಅಂದ್ರೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಉಪ್ಪು ಹಾಕಿದ ನಂತರ ಕಾಯಿ ಮತ್ತೆ ಬೆಲ್ಲದ ಪುಡಿಯನ್ನು ಹಾಕೊಂಡು ಮಿಕ್ಸ್ ಮಾಡ್ಕೊಂಡ್ವಿ. ಅನಂತರ ನೀರು ಹಾಕೊಂಡು ಈ ಅದಕ್ಕೆ ಹಿಟ್ಟನ್ನ ರೆಡಿ ಮಾಡಿಕೊಂಡು ಕೊನೆಗೊಂದ್ಸರಿ ತುಪ್ಪ ಹಾಕೊಂಡು ಮತ್ತೊಂದ್ಸರಿ ನಾದ್ಕೋಬೇಕಾಗುತ್ತೆ. ನೋಡಿ, ಹಿಟ್ಟನ್ನ ಈ ಹದಕ್ಕೆ ಕಲಸ್ಕೊಳ್ಳಿ. ಇದಕ್ಕಿಂತ ಜಾಸ್ತಿ ತೆಳ್ಳಗಿದ್ರೆ ಅಂದ್ರೆ ಮೆದುವಾಗಿದ್ರೆ ನಮಗೆ ಮಾಡೋದಿಕ್ಕೆ ಕಷ್ಟ ಆಗುತ್ತೆ. ಇದು ಪರ್ಫೆಕ್ಟ್ ಆಗಿರುವಂಥ ಕನ್ಸಿಸ್ಟೆನ್ಸಿ ನೋಡ್ತಾ ಇದ್ದೀರಲ್ವಾ? ಕರೆಕ್ಟಾಗಿ ನಮಗೆ ಉಂಡೆನ ಮಾಡಿ ಚಪಾತಿನ ಲಟ್ಟಿಸೋದಕ್ಕೆ ಬರಬೇಕು.
ನೋಡಿ, ಹಿಟ್ಟನ್ನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಇದನ್ನ ನಾವು ನೆನೆಸಿಡುವಂಥ ಅವಶ್ಯಕತೆ ಇಲ್ಲ. ಕೆಲವರು ಒಂದು 5-10 ನಿಮಿಷ ಬಿಟ್ಟು ಮಾಡ್ತಾರೆ, ಏನು ತೊಂದರೆ ಇಲ್ಲ. ನಾವು ಇಮಿಡಿಯೇಟ್ ಆಗಿ ಉಂಡೆನ ಕಟ್ಕೊಂಡು ಉಂಡೆ ಮಾಡಿಕೊಂಡು ಚಪಾತಿನ ಲಟ್ಟಿಸ್ಕೋಬಹುದು. ಕಾಯಿ ಮತ್ತೆ ಬೆಲ್ಲ ಹಾಕಿರೋದ್ರಿಂದ ತುಂಬ ಮೆದುವಾಗಿ ಬರುತ್ತೆ. ನೋಡಿ, ಉಂಡೆಗಳನ್ನ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಇವಾಗ ಏನು ಅಂತಂದ್ರೆ ಒಣ ಹಿಟ್ಟನ್ನ ನಾವು ಸ್ವಲ್ಪ ಇದಕ್ಕೆ ಕೋಟ್ ಮಾಡಿಕೊಂಡು ಲಟ್ಟಿಸ್ಕೋಬೇಕಾಗುತ್ತೆ. ಚಪಾತಿ ಲಟ್ಟಿಸುವಾಗ ಏನು ಅಂತಂದ್ರೆ ಯಾವಾಗಲೂ ತುಂಬ ಪ್ರೆಷರ್ ಹಾಕ್ಕೊಂಡು ಒತ್ತಿಬಿಟ್ಟು ಲಟ್ಟಿಸಬಾರ್ದು. ಸ್ವಲ್ಪ ಲೈಟಾಗಿ ಪ್ರೆಷರ್ ಹಾಕಿ ನಾವು ರೋಲ್ ಮಾಡಿದ್ರೆ ಮೆತ್ತಗೆ ಬರುತ್ತೆ, ತುಂಬ ಸಾಫ್ಟಾಗಿ ಬರುತ್ತೆ. ನೋಡಿ, ಹೀಗೆ ಲಟ್ಟಿಸೋದಕ್ಕೂ ಇದು ತುಂಬಾನೇ ಈಸಿ ಆಗಿರುತ್ತೆ. ತುಂಬ ತೆಳ್ಳಗೆ ಮಾಡೋಕ್ಕೆ ಹೋಗೋದು ಬೇಡ, ಅಂದ್ರೆ ಅದು ಕಟ್ಟಾಗುತ್ತೆ. ಕಾಯಿ ಹಾಕಿರೋದ್ರಿಂದ ಅದು ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಅದಾದ ನಂತರ ನಾವು ತವನ ಬಿಸಿ ಮಾಡ್ಲಿಕ್ಕೆ ಇಟ್ಬಿಟ್ಟು ಚೆನ್ನಾಗಿ ಕಾಯಿಸ್ಕೊಂಡು ಅದಕ್ಕೆ ತುಪ್ಪ ಅಥವಾ ಎಣ್ಣೆನ ಸವರ್ಕೊಂಡು ಚಪಾತಿನ ಕಾಯಿಸ್ಕೋಬೇಕಾಗುತ್ತೆ. ಈ ಚಪಾತಿ ಮಾಡೋದಕ್ಕೆ ತುಂಬ ಸುಲಭ, ಏನು ಕಷ್ಟ ಇಲ್ಲ. ನಾವು ಹಿಟ್ಟು ಕಲಸೋಕ್ಕಿಂತ ಮುಂಚೆ ಕಾಯಿ ತುರಿ ಮತ್ತು ಬೆಲ್ಲದ ಪುಡಿ ಹಾಕ್ಕೊಂಡು ಮಿಕ್ಸಿಯಲ್ಲಿ ಒಂದೆರಡು ರೌಂಡ್ ರುಬ್ಕೊಂಡು ಅದಕ್ಕೆ ಅಂದರೆ ಹಿಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಚಪಾತಿನ ಮಾಡಿದರೆ ಆಯಿತು. ಕಾಯಿಸುವಾಗ ಕೂಡ ಅಷ್ಟೇ, ಒಂದೇ ಸೈಡಲ್ಲಿ ಜಾಸ್ತಿ ಹೊತ್ತಿಟ್ಟು ಕಾಯಿಸಬಾರ್ದು. ಚಪಾತಿ ಕಾಯಿಸುವಾಗ ಉರಿ ಹೈ ಫ್ಲೇಮ್ ಇದ್ರೂ ತೊಂದರೆ ಇಲ್ಲ, ಆದರೆ ನಾವು ಆವಾಗವಾಗ ಮಗುಚಿ ಹಾಕ್ತಾ ಇರಬೇಕು. ಇಲ್ಲದಿದ್ರೆ ಏನಾಗುತ್ತೆ ಅಂತಂದ್ರೆ ಚಪಾತಿ ರೊಟ್ಟಿ ಥರ ಆಗುತ್ತೆ. ಚಪಾತಿ ಮಾಡುವಂಥ ತುಂಬ ಅಂದರೆ ಸುಲಭವಾಗಿ, ಮೆದುವಾಗಿ, ಪದರವಾಗಿ ಮಾಡುವಂಥ ತುಂಬ ವಿಡಿಯೋಗಳು ನನ್ನ ಚಾನೆಲ್ನಲ್ಲಿದೆ. ತುಂಬ ಬೇರೆ ಬೇರೆ ಥರದ ಚಪಾತಿ ರೆಸಿಪಿ ಕೂಡ ಇದೆ. ಒಂದ್ಸರಿ ಡಿಫ್ರೆಂಟ್ ಆಗಿರೋ ರೆಸಿಪಿಗಳನ್ನು ಎಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ನ ನನಗೆ ತಿಳಿಸಿ. ಇಷ್ಟೇ ನೋಡಿ, ಕಾಯಿ ಮತ್ತು ಬೆಲ್ಲದ ಸೂಪರ್ ಆಗಿರುವಂಥ ರುಚಿ ರುಚಿ ಆಗಿರುವಂಥ ಚಪಾತಿ ರೆಡಿ ಆಗಿದೆ. ತಿನ್ನೋದಕ್ಕೆ ನಮಗೆ ಪಲ್ಯ, ಸಾಗು, ಚಟ್ನಿ ಏನು ಬೇಕಾಗಲ್ಲ. ತುಪ್ಪ ಸವರ್ಕೊಂಡು ಆರಾಮ್ಸೆ ತಿನ್ಬಹುದು. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದ್ರಲ್ಲಿ ಬೇರೆಯವ್ರಿಗೆ ಶೇರ್ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಫೀಡ್ಬ್ಯಾಕನ್ನು ಕೂಡ ಕೊಡಲಿಕ್ಕೆ ಮರಿಬೇಡಿ. Thanks ಎಲ್ರಿಗೂ.